ಸ್ನೇಹಿತರೆ ನಮಸ್ಕಾರ, ನಾನು ತೇಜಸ್ ಮಾತಾಡ್ತಾ ಇದ್ದೀನಿ ವಿಲೇಜ್ ಕಲ್ಚರ್ ವಿಡಿಯೋಯಿಂದ. ನೋಡಿ, ಈ ವಿಡಿಯೋದಲ್ಲಿ ನಾನು ನಿಮಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, ನಂದಿನಿ ಹಾಲಿನ ದರ ರೈತರಿಗೆ ಪೇಪರಲ್ಲಿ ಇವತ್ತಿನ ಪೇಪರಲ್ಲಿ ಕೊಟ್ಟಿರೋದ್ರ ಪ್ರಕಾರ ಮೂವತ್ತೆರಡು ರೂಪಾಯಿ ಕೊಡ್ತಾ ಇದೀವಿ ಅಂತ ಅವರು ಡಿಕ್ಲೇರ್ ಮಾಡಿದ್ದಾರೆ. ಬಟ್ ಆದರೆ ರೈತರಿಗೆ ಸಿಗ್ತಾ ಇರೋದು ನೋಡಿ, ಇವತ್ತು ನಮ್ಮದು ರೆಸಿಪ್ಟ್ ತೊಗೊಂಬಂದು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಒಂದು ಲೀಟರ್ಗೆ ಮೂವತ್ತು ಪಾಯಿಂಟ್ ಮೂವತ್ತೊಂಬತ್ತು ಪೈಸೆ ಇದೆ. ಆದರೆ ಅವ್ರು ಹೇಳ್ತಾ ಇರೋದು ಏನಪ್ಪ ಅಂದರೆ, ನಾವು ಮೂವತ್ತೆರಡು ರೂಪಾಯಿ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ನಿನ್ನೆ ಈಗ ಸೆಪ್ ಅಕ್ಟೋಬರ್ ಒಂದನೇ ತಾರೀಕಿಂದ ಮತ್ತೆ ನೈಂಟಿ ಪೈಸೆ ಕಮ್ಮಿ ಮಾಡಿದ್ದಾರೆ, ತೊಂಬತ್ತು ಪೈಸೆ. ಅಲ್ಲಿಗೆ ಈಗ ಸುಮಾರು ಈಗ ಐದು ರೂಪಾಯಿವರೆಗೂ ಕಮ್ಮಿ ಮಾಡಿದ್ದಾರೆ ಈ ಒಂದು ವರ್ಷದಲ್ಲಿ. ಬರಗಾಲದಲ್ಲೂ ಆಗಲಿ ಬೇಸಿಗೆಯಲ್ಲಾಗಲಿ ಯಾವತ್ತೂ ಕೂಡ ಹಾಲಿನ ದರ ರೇಟ್ ಮಾಡಲಿಲ್ಲ. ಸುಮ್ಮನೆ ಟಿ ವಿನಲ್ಲಿ ಇದರಲ್ಲಿ ಐದು ರೂಪಾಯಿ ಜಾಸ್ತಿ ಮಾಡ್ತೀವಿ, ಅಷ್ಟು ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತಾರೆ. ಒಕ್ಕೂಟ ಏನೋ ನಮ್ಮ ಶಿವಮೊಗ್ಗ ಒಕ್ಕೂಟ ಅವ್ರಿಗೆ ಆರು ಕೋಟಿಯಷ್ಟು ನಷ್ಟದಲ್ಲಿದೆ ಅಂತೆ. ಆರು ಕೋಟಿ ನಷ್ಟ ಇದೆ ಅಂದಮೇಲೆ ಈಗ ಇವರು ನಮಗೆ ಕಳೆದ ಈಗ ನೋಡಿ, ಈಗ ಎರಡು ತಿಂಗಳ ಮುಂದೆ ಎರಡು ರೂಪಾಯಿ ರೇಟ್ ಮಾಡಿದ್ರು, ಅರ್ಧ ಲೀಟ್ರಿಗೆ ಎರಡು ರೂಪಾಯಿ ರೇಟ್ ಮಾಡಿ ಒಂದು ಲೀಟ್ರಿಗೆ ನಾಲ್ಕು ರೂಪಾಯಿ ರೇಟ್ ಮಾಡಿದ್ರು, ಅಂದರೆ ಮಾರಾಟ ದರ. ಅದರಲ್ಲಿ ಒಂದು ರೂಪಾಯಿ ಕೂಡ ರೈತರಿಗೆ ಯಾವುದೇ ರೀತಿಯಾಗಿ ಕೊಡಲಿಲ್ಲ. ಇನ್ನೊಂದೇನಪ್ಪ ಅಂದರೆ, ಈಗ ನೋಡಿ ನಮಗೆ ಇವರು ಹಾಲು ಖರೀದಿ ಮಾಡ್ತಕ್ಕಂಥ ಬೆಲೆ ಮೂವತ್ತು ರೂಪಾಯಿ, ಐದು ರೂಪಾಯಿ ಇನ್ಸೆಂಟಿವ್ ಅಂತ ಹೇಳ್ತಾರೆ. ಅದು ನಮಗೆ ಬರಬೇಕಂದ್ರೆ ಈಗ ನೋಡಿ ಸೆಪ್ಟೆಂಬರ್ ತಿಂಗಳದು ನಮಗೆ ಹಣ ಬರಬೇಕಂದ್ರೆ ನಾವು ಫೆಬ್ರವರಿ ಅಥವಾ ಮಾರ್ಚ್ವರೆಗೂ ಕಾಯಬೇಕು, ಅಷ್ಟು ಡಿಲೇ ಆಗುತ್ತೆ. ಮತ್ತು ಈಗ ಈಗ ನೋಡಿ ನಮಗೀಗ ಮೂವತ್ತು ರೂಪಾಯಿ ತಗೊಂಡು ಪ್ಲಸ್ ಐದು ರೂಪಾಯಿ ಇನ್ಸೆಂಟಿವ್ ತಗೊಂಡ್ರು ಮೂವತ್ತೈದು ರೂಪಾಯಿ. ಬಟ್ ಅವ್ರು ಹೊರಗಡೆ ಮಾರೋ ಬೆಲೆ ಬಂದುಬಿಟ್ಟು ಒಂದು ಲೀಟ್ರಿಗೆ ಅರ್ಧ ಐವತ್ನಾಲ್ಕರಿಂದ ಅರವತ್ತು ರೂಪಾಯಿವರೆಗೂ ಮಾರ್ತಾರೆ. ಅಂದರೆ ಅರ್ಧ ಲೀಟ್ರ್ ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ರೂಪಾಯಿ ಒಂದು ಲೀಟ್ರಿಗೆ ಮಾರ್ತಾ ಇರೋದು. ಬಟ್ ರೈತರಿಗೆ ಸಿಗ್ತಾ ಇರೋದೆಷ್ಟು? ಇವ್ರಿಗೆ ಅರ್ಧ ಲೀಟ್ರ್ ಬೆಲೆ ಕೂಡ ನಮ್ಗೆ ಒಂದು ಲೀಟ್ರಿಗೆ ಹಾಲಿಗೆ ಕೊಡ್ತಾ ಇಲ್ಲ. ಮತ್ತು ಅದರಲ್ಲಿ ಇವ್ರದ್ದು ಕಂಡೀಷನ್ಗಳು ಬೇರೆ, ಇಷ್ಟೇ ಫ್ಯಾಟ್ ಇರಬೇಕು, ಇಷ್ಟೇ ಡಿಗ್ರಿ ಇರಬೇಕು, ಇಲ್ಲಾಂದರೆ ಹಾಲು ತಗೊಳೋದಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂದರೆ ಎಸ್ ಎನ್ ಎಫ್ ಅಂತ ಒಂದು ಬರುತ್ತೆ, ಮಿಲ್ಕ್ ಸಾಲಿಡ್ಸ್ ಎಷ್ಟು, ಮಿಲ್ಕಲ್ಲಿ ಎಷ್ಟು ಸಾಲಿಡ್ಸ್ ಇರಬೇಕಂತ, ಏಯ್ಟ್ ಪಾಯಿಂಟ್ ಫೈವ್ ಇರಬೇಕು ಎಸ್ ಎನ್ ಎಫ್. ಆದರೆ ಇನ್ ಕೇಸ್ ಏನಾದರೂ ಅದು ಏಯ್ಟ್ ಪಾಯಿಂಟ್ ಫೋರ್ ಏನಾದ್ರು ಬಂದುಬಿಟ್ರೆ ಅವತ್ತೊಂದು ನಮಗೆ ಹಣ ಕೊಡ್ತಾರೆ, ಅಂದರೆ ಆ ದಿನದ ಹಾಲಿನ ದುಡ್ಡು ಕೊಡ್ತಾರೆ. ಬಟ್ ಇನ್ಸೆಂಟಿವ್ ಅಂತ ಬರುತ್ತಲ್ಲ ಸರ್ಕಾರದಿಂದ ಸಹಾಯಧನ ಐದು ರೂಪಾಯಿ, ಆ ಒಂದು ಹಣ ರೈತರಿಗೆ ಕೊಡೋದಿಲ್ಲ, ಅದನ್ನು ಮೈನಸ್ ಮಾಡಿಬಿಡ್ತಾರೆ ಇವರು. ಆ ಥರ ಮಾಡೋದಾದರೆ ಜೊತೆಗೆ ಕೊಡ್ಬೋದು ಇವರು. ಈ ಥರ ಅದು ಹೋಗ್ಬಿಟ್ಟು ಮತ್ತೆ ಅಲ್ಲಿಂದ ಐದು ರೂಪಾಯಿ ಬರ್ಲಿಕ್ಕಂದ್ರೆ ಅದು ನಮಗೆ ಎಂಟು ಒಂಬತ್ತು ತಿಂಗಳವರೆಗೂ ಆಗುತ್ತೆ. ಬಟ್ ಈಗ ನೋಡಿ ಐದು ರೂಪಾಯಿ ಕಮ್ಮಿ ಮಾಡಿದ್ದಾರೆ. ಮತ್ತೆ ಇವರು ಫುಡ್ ರೇಟ್ ಜಾಸ್ತಿ ಮಾಡ್ತಾರೆ. ಈಗ ಹಾಲು ಎರಡು ರೂಪಾಯಿ ಜಾಸ್ತಿ ಮಾಡಿದ್ರೆ ಒಂದು ಚೀಲಕ್ಕೆ ನೂರು ರೂಪಾಯಿ ಫುಡ್ ರೇಟ್ ಜಾಸ್ತಿ ಮಾಡ್ತಾರೆ. ಆದರೆ ಫುಡ್ಡು ಈಗ ನಂದಿನಿ ಫುಡ್ಡಲ್ಲಿ ನೋಡಿ ಟೆನ್ ಪರ್ಸೆಂಟ್ ಮಾಯಿಶ್ಚರ್ ಇರುತ್ತೆ. ಅದು ನಾವೀಗ ಐವತ್ತು ಕೆ ಜಿ ಫುಡ್ಡಿನ ಚೀಲ ತಗೊಂಡ್ರೆ ಅದ್ರಲ್ಲಿ ನಮಗೆ ಬರೋದೇ ನಲ್ವತ್ತೈದು ಕೆ ಜಿ ತೂಕ ಆ್ಯಾವ್ರೇಜು. ಮತ್ತು ಅದು ನಮಗೆ ಈಗ ಎರಡೂವರೆ ಸಾವಿರ ರೂಪಾಯಿ ಇದೆ ಒಂದು ಚೀಲ, ಒಂದು ಅಂದರೆ ಒಂದು ಕ್ವಿಂಟಲ್ಗೆ. ಆ ಇಪ್ಪತ್ತೈದು ರೂಪಾಯಿ ಕೊಟ್ಟು ಒಂದು ಕೆ ಜಿ ಫುಡ್ ಹಾಕಿದ್ರೆ ನಮಗೆ ಇಲ್ಲಿ ಇವ್ರು ಕೊಡೋದು ಮೂವತ್ತೈದು ರೂಪಾಯಿ. ಬಟ್ ನಮಗೆ ಒಂದು ಕೆ ಜಿಗೆ ಒಂದು ಲೀಟ್ರ್ ಹಾಲು ಕರೆಯುತ್ತಾ, ಎರಡು ಲೀಟ್ರ್ ಹಾಲು ಕರೆಯುತ್ತಾ? ಯೋಚನೆ ಮಾಡಿ ಎಷ್ಟು ಮೋಸ ಮಾಡ್ತಿದ್ದಾರೆ ರೈತರಿಗೆ. ಈಗ ನಮ್ಮ ಶಿವಮೊಗ್ಗ ಒಕ್ಕೂಟ ಆರು ಪಾಯಿಂಟ್ ನಲವತ್ತೈದು ಕೋಟಿ ನಷ್ಟ ಇದೆ ಅಂತೆ. ಸೊ ಆ ನಷ್ಟನ ಇವರು ಸರಿದೂಗಿಸ್ಕೊಳ್ಲಿಕ್ಕೋಸ್ಕರ ರೈತರ ಹತ್ರ ಖರೀದಿ ಮಾಡೋ ದರನ ತೊಂಬತ್ತು ಪೈಸೆ ಕಮ್ಮಿ ಮಾಡಿದ್ದಾರೆ ಒಂದು ಲೀಟ್ರಿಗೆ. ಸುಮಾರು ಈಗ ನಾವು ದಿನಕ್ಕೆ ನಲವತ್ತು ಲೀಟ್ರ್ ಆವರೇಜ್ ಹಾಲು ಹಾಕಿದ್ರೆ ನಮಗೆ ಎಷ್ಟು ಕಮ್ಮಿ ಆಗುತ್ತೆ? ದಿನಕ್ಕೆ ಮೂವತ್ತೈದು ರೂಪಾಯಿ ಕಮ್ಮಿ ಆಗುತ್ತೆ. ಮೂವತ್ತರಿಂದ ಮೂವತ್ತೈದು ರೂಪಾಯಿ ಒಂದು ದಿನಕ್ಕೆ ಕಮ್ಮಿ ಆಗುತ್ತೆ. ಅದೇ ತಿಂಗಳಿಗೆ ಕೌಂಟ್ ಮಾಡಿದ್ರೆ ಒಂದು ಸಾವಿರ ರೂಪಾಯಿ ಅಷ್ಟು ನಮ್ಮ ಆದಾಯದಲ್ಲಿ ಕಮ್ಮಿ ಆಗ್ತಾ ಇದೆ. ಸ್ನೇಹಿತರೆ, ಈ ವಿಡಿಯೋನ ನಿಮಗೆ ಆದಷ್ಟು ಶೇರ್ ಮಾಡಿ, ಯಾಕಂದರೆ ಇದು ರೈತರ ಕಷ್ಟ, ಎಲ್ಲರಿಗೂ ಇದ್ರ ಬಗ್ಗೆ ಒಂದು ಮಾಹಿತಿ ಸಿಗಲಿ, ಪ್ರತಿಯೊಬ್ಬರಿಗೂ ಇದು ಸರ್ಕಾರಕ್ಕೆ ತಲುಪುವವರೆಗೂ ಶೇರ್ ಮಾಡೋಣ.
ಎಲ್ಲರಿಗೂ ಗೊತ್ತಾಗಬೇಕು. ಯಾಕಂದರೆ ನೋಡಿ ಇದ್ರ ಬಗ್ಗೆ ಯಾರೂ ಮಾತಾಡೋದಿಲ್ಲ. ಸೊ ಹಂಗಾಗಿ ಇವರು ಇದನ್ನು ನೋಡಿ ಪೇಪರಲ್ಲಿ ಕೂಡ ಚಿಕ್ಕದಾಗಿ ಹೆಡ್ಲೈನ್ ಕೊಟ್ಟಿದ್ದಾರೆ ನೋಡಿ, ಇಷ್ಟೇ ಇಷ್ಟೊಂದು ಹೆಡ್ಲೈನಲ್ಲಿ ಕೊಟ್ಬಿಟ್ಟು ಅದು ಯಾರಿಗೂ ಗೊತ್ತಾಗದಿರ್ತಿರೋ ರೀತಿಯಲ್ಲಿ ತೋರಿಸಿದ್ದಾರೆ. ಸೊ ಹಂಗಾಗಿ ಇದನ್ನು ನಾವು ಆದಷ್ಟು ಶೇರ್ ಮಾಡಿ ಜನಗಳಿಗೆ ಮಾಹಿತಿ ಸಿಗೋ ಹಾಗೆ ಮಾಡಬೇಕು. ಹಾಗಾದರೆ ಸ್ವಲ್ಪ ನಮಗೆ ಈಗ ಇದರಿಂದ ಏನಾದ್ರು ಸ್ವಲ್ಪ ಪರಿಹಾರ ಸಿಗುತ್ತೆ. ಈಗ ನೋಡಿ, ಈಗ ಒಂದು ವಾರದ ಕೆಳಗಡೆ ಐದು ರೂಪಾಯಿವರೆಗೂ ಬೆಲೆ ಜಾಸ್ತಿ ಮಾಡಬೇಕಂತ ಹೇಳಿದ್ರು. ಬಟ್ ಆ ಥರ ಹೇಳ್ತಾ ಬಂದುಬಿಟ್ಟು ಈಗ ಸುಮಾರು ಒಂದು ಎಂಟರಿಂದ ಒಂಬತ್ತು ತಿಂಗಳಿಂದ ಅದೇ ಥರ ಹೇಳ್ತಾನೆ ಇದ್ದಾರೆ. ಆದರೆ ಒಂದು ರೂಪಾಯಿ ಕೂಡ ಜಾಸ್ತಿ ಮಾಡಿಲ್ಲ, ಇನ್ನು ಐದು ರೂಪಾಯಿ ಕಮ್ಮಿ ಮಾಡಿದ್ದಾರೆ. ಮೂವತ್ತು ಮೂವತ್ತ್ನಾಲ್ಕು ರೂಪಾಯಿ ತೊಂಬತ್ತೇಳು ಪೈಸೆ ಬರ್ತಾ ಇತ್ತು ನಮಗೆ ಹಾಲಿನ ದರ ಇಲ್ಲಿ ಇದ್ದು ಇನ್ಸೆಂಟಿವ್ ಬಿಟ್ಟು ಅಲ್ಲಿಗೆ ನಲವತ್ತು ರೂಪಾಯಿ ಇದ್ದಿದ್ದನ್ನ ಮೂವತ್ತೈದು ರೂಪಾಯಿ ಮಾಡಿದ್ದಾರೆ ಈಗ ಬೆಲೆನ. ಮತ್ತು ಇವರು ಫುಡ್ ರೇಟ್ ಜಾಸ್ತಿ ಮಾಡಿದ್ದಾರೆ, ಮತ್ತು ಮಿನರಲ್ ಮಿಕ್ಸ್ಚರ್ ರೇಟ್ ಬರುತ್ತೆ ಅದು ಜಾಸ್ತಿ ಮಾಡಿದ್ದಾರೆ. ಮತ್ತು ಇವರು ಡೈರಿ ಕಡೆಯಿಂದ ನಮಗೆ ಹಸುಗಳಿಗೆ ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಅಂದರೆ ಸೆಮೆನ್ ಹಾಕ್ತಾರಲ್ವ, ಅದು ಕೂಡ ಒಂದು ಇಂಜೆಕ್ಷನ್ಗೆ ನೂರು ರೂಪಾಯಿ ಮಾಡಿದ್ದಾರೆ. ಅವಾಗೆಲ್ಲ ಐವತ್ತು ರೂಪಾಯಿ ಇತ್ತು, ಅದು ನೂರು ರೂಪಾಯಿ. ಎಲ್ಲದೂ ಅವ್ರು ಅವ್ರು ಏನು ಸೇಲ್ ಮಾಡ್ತಾರೋ ಅದೆಲ್ಲ ಡಬಲ್ ಮಾಡಿದ್ದಾರೆ. ಬಟ್ ರೈತರಿಂದ ಪರ್ಚೇಸ್ ಮಾಡಲಿಕ್ಕೆ ಮಾತ್ರ ಇವ್ರು ಮಾಡಿರೋದು ಮಾತ್ರ ಮೂವತ್ತು ರೂಪಾಯಿ ಒಂದು ಲೀಟ್ರ್ ಹಾಲು. ಇದು ನ್ಯಾಯನಾ ಹೇಳಿ ನೀವೇ ಆದರೂ? ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಒಬ್ಬ ರೈತ ಒಂದು ಲೀಟ್ರ್ ಹಾಲು ಉತ್ಪಾದನೆ ಅವ್ನು ಮಾಡ್ತಾ ಇದ್ದಾನೆ ಅಂದರೆ ಅವ್ನು ಎಷ್ಟು ಕಷ್ಟ ಇರುತ್ತೆ. ಅವನು ಹಸುಗಳನ್ನ ಮೇಂಟೈನ್ ಮಾಡಬೇಕು, ಅವುಗಳು ಹುಲ್ಲು ಹಾಕಬೇಕು, ಅವುಗಳಿಗೆ ನೀರು ಕುಡಿಸ್ಬೇಕು, ಫುಡ್ ಹಾಕಬೇಕು, ಅವುಗಳು ಯೋಗಕ್ಷೇಮ ನೋಡ್ಕೋಬೇಕು, ಅವುಗಳಿಗೂ ಸಪ್ರೇಟ್ ಒಂದು ಶೆಡ್ ಮಾಡಿರಬೇಕು. ಅವನೆಲ್ಲ ಕೆಲಸ ಬಿಟ್ಟು ಅದನ್ನೇ ನೋಡ್ಕೊಂಡು ಮಾಡ್ತಾ ಇರ್ತಾನೆ. ಆದರೆ ಇವ್ರು ಈ ಥರ ಮಾಡೋದ್ರಿಂದ ನೋಡಿ ಯಾರಿಗೆ ಲಾಭ ಯಾರಿಗೆ ನಷ್ಟ. ರೈತರಿಗೆ ಇದೇ ಥರ ಮೋಸ ಮಾಡ್ತಾನೆ ಇದ್ದಾರೆ. ಒಕ್ಕೂಟ ನಷ್ಟದಲ್ಲಿದೆ, ಒಕ್ಕೂಟ ನಷ್ಟದಲ್ಲಿದೆ ಅಂತ ಹೇಳ್ತಾರೆ. ಮತ್ತು ಇವ್ರು ಖರೀದಿ ಮಾಡೋ ಹಾಲನ್ನೆಲ್ಲ ಏನು ಮಾಡ್ತಾ ಇದ್ದಾರೆ ಹಂಗ?